ಭಾರೀ ಮಳೆಗೆ ಪೆಟ್ರೋಲ್ ಬಂಕ್ ಜಲಾವೃತಗೊಂಡಿದೆ. ನೀರಿನಿಂದ ತುಂಬಿದೆ ಸಂಪೂರ್ಣ ಪೆಟ್ರೋಲ್ ಬಂಕ್. ಅದು ಹೆಣ್ಣೂರು ಕ್ರಾಸ್ನಲ್ಲಿರುವಂತಹ ಪೆಟ್ರೋಲ್ ಬಂಕ್ ಭಾರೀ ಮಳೆಗೆ ಜಲಾವೃತಗೊಂಡಿದೆ. ನೀರು ಕ್ಲಿಯರ್ ಮಾಡೋದಕ್ಕೆ ಅಲ್ಲಿನ ಸಿಬ್ಬಂದಿ ಪರದಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಕೆಲವು ಗಂಟೆಗಳ ಕಾಲ ಸುರಿದಂತಹ ಭಾರೀ ಮಳೆಗೆ ಪೆಟ್ರೋಲ್ ಬಂಕೆ ಜಲಾವೃತಗೊಂಡಿದೆ. ಪೆಟ್ರೋಲ್ ಬಂಕ್ನ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ ಈಗ. ಹೆಣ್ಣೂರು ಕ್ರಾಸ್ ಬಳಿ ಇರುವಂತಹ ಪೆಟ್ರೋಲ್ ಬಂಕ್ ಇದು ಸಂಪೂರ್ಣ ಜಲಮಯವಾಗಿದೆ ಈ ಪೆಟ್ರೋಲ್ ಬಂಕ್. ಸಿಬ್ಬಂದಿ ಆ ನೀರನ್ನ ಕ್ಲಿಯರ್ ಮಾಡೋದಕ್ಕೆ ಪರಿತಪಿಸ್ತಾ ಇದ್ದಾರೆ. ಹೇಗೆ ಮಾಡೋದು ಅನ್ನೋದು ತಿಳಿತಾ ಇಲ್ಲ, ಅಂತಹ ಸ್ಥಿತಿ. ಮಳೆಗೆ ಸಿಲಿಕಾನ್ ಸಿಟಿ ಸಂಪೂರ್ಣವಾಗಿ ಅಲ್ಲೋಲ ಕಲ್ಲೋಲವಾಗಿದೆ. ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಇಂತಹ ಸಮಸ್ಯೆಯನ್ನ ಈ ಭಾಗದ ಜನ ಎದುರಿಸ್ತಾ ಇದ್ರೂ ಕೂಡ ನಮ್ಮನ್ನಾಳುವಂತಹ ಜನಪ್ರತಿನಿಧಿಗಳು ಎಲ್ಲಿ ಅಂತ ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಸಾರ್ವಜನಿಕರು. ಕುಮಾರಸ್ವಾಮಿ ಲೇಔಟ್ಗೆ ಮಳೆ ಕಂಟಕ. ಉಕ್ಕಿ ಹರಿತಾ ಇರುವ ಮೋರಿಗಳು, ಹಲವು ಮನೆಗಳಿಗೆ ಮಳೆ ನೀರು ನುಗ್ಗಿದೆ. ರಾತ್ರಿಯಿಂದ ಇದೇ ಕಥೆ. ಬೆಳಿಗ್ಗೆ 5 ಗಂಟೆಯ ಸುಮಾರಿಗೆ ಅನೇಕ ಮನೆಗಳ ಒಳಗೆ ಮಳೆ ನೀರು ನುಗ್ಗದಂಥದ್ದು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಇದು ಕುಮಾರಸ್ವಾಮಿ ಲೇಔಟ್ನ ದೃಶ್ಯ. ಉಕ್ಕಿ ಹರಿತಾ ಇದೆ ಒಂದು ಕಡೆ ಮೋರಿ, ಮತ್ತೊಂದು ಕಡೆ ಸಂಪೂರ್ಣ ಮಳೆ ನೀರು ಮನೆಯ ಒಳಗೆ ನುಗ್ಗಿದೆ. ಆ ನೀರನ್ನ ಆಚೆ ಹಾಕೋದ್ರಲ್ಲೇ ಜನ ಸುಸ್ತು ಹೊಡೆದಿದ್ದಾರೆ. ಜನಪ್ರತಿನಿಧಿಗಳಿಗೆ ಹಿಡಿ ಶಾಪ ಹಾಕ್ತಿದ್ದಾರೆ. ಶಾಶ್ವತ ಪರಿಹಾರ ಯಾವಾಗ ಅಂತ ಕೇಳ್ತಾ ಇದ್ದಾರೆ ಸಾರ್ವಜನಿಕರು.
ಇದು Asianet news network ಪ್ರಸ್ತುತಿ.